ನಾನು ವಿನಾಯಕ್ ದಾಮೋದರ್ ಸಾವರ್ಕರ್. ಈ ನಾಡಿಗಾಗಿ, ಈ ಮಣ್ಣಿಗಾಗಿ ನನ್ನ ಇಡೀ ಜೀವ ನಡುಕಲ್ಲಿನಲ್ಲಿ ಎರಚಿದ ವೀರ. ನನ್ನನ್ನು ಕೆಲವರು ಕ್ರಾಂತಿಕಾರಿ ಎನ್ನುತ್ತಾರೆ, ಕೆಲವರು ಕೊಲೆಗಾರ ಎನ್ನುತ್ತಾರೆ. ಆದರೆ ನಾನು ಕೊಲೆಗಾರನಲ್ಲ, ನಾನೊಬ್ಬ ಕ್ರಾಂತಿಕಾರಿ. ಬ್ರಿಟಿಷ್ ಆಡಳಿತಕ್ಕೆ ಅಡ್ಡ ಬಂದದ್ದು ನನ್ನ
ಆದರೆ ಅದು ನನ್ನ ಧರ್ಮ. ನನ್ನನ್ನು ಅಂಡಮಾನ್ ಜೈಲಿನ ಕಾಲಾಪಾನಿಯಾಗಿ ಮಾಡಿದರು. ಅಲ್ಲಿ ನನ್ನ ಮೇಲೆ ದೈನಂದಿನ ಹಿಂಸೆ, ಹಗ್ಗದಲ್ಲಿ ಕಟ್ಟಿದ ಕೈಗಳು, ನಡುಕಲ್ಲಿನ ಹೊರೆ, ಹಸಿವಿನ ದೇಹ. ಆದರೂ ಇವು ನನ್ನ ಇಚ್ಛಾಶಕ್ತಿಯನ್ನು ಮುರಿಯಲಿಲ್ಲ. ನನ್ನ ಮನಸ್ಸು ಭಾರತ ಮಾತೆಯ ಧ್ವಜವನ್ನೇ ಕಂಡಿತು. ಇಂಗ್ಲೆಂಡಿನಲ್ಲಿ ಓದಲು ಹೋದರೂ ದೇಶದ ಸಂಕಟವೇ ನನ್ನ ಓದಿನ ಗ್ರಂಥ. ಅಭಿನವ ಭಾರತ ಎಂಬ ಗುಪ್ತ ಸಂಘಟನೆಯ ಮೂಲಕ ಬ್ರಿಟಿಷರ ವಿರುದ್ಧ ಯುವಕರನ್ನು ಏಕತೆಯ ಕೆಂಡದಂತೆ ಕಟ್ಟಿದೆ. ಹೌದು, ನನ್ನ ಹೋರಾಟ ಶಸ್ತ್ರಧಾರಿಯಾಗಿತ್ತು. ನನ್ನ ಮಾರ್ಗ ಮೆಚ್ಚುಗೆಯಾಗದಿರಬಹುದು, ಆದರೆ ನನ್ನನ್ನು ಮೆಚ್ಚಿಕೊಳ್ಳಬೇಕೆಂಬ ಬೇಡಿಕೆಯಿಲ್ಲ. ಸತ್ಯವನ್ನು ಅರಿಯಿರಿ. ನಾನು ಕೇವಲ ರಾಜಕೀಯ ವೀರನಲ್ಲ, ನಾನು ದೇಶದ ಬಾಳ್ವೆಯ ಬೇಲಿ. ದೇಶಪ್ರೇಮ ನನ್ನ ಧರ್ಮ, ಸ್ವಾತಂತ್ರ್ಯ ನನ್ನ ಉಸಿರು. ನಾನು ವೀರ ಸಾವರ್ಕರ್. ಹೆದರದ ಹೃದಯ, ಮಡಕದ ಮನಸ್ಸು, ಮುರಿಯದ ಸಂಕಲ್ಪ. ಜೈ ಹಿಂದ್, ಜೈ ಭಾರತ್. Happy Independence Day. ಮಿತ್ರರೇ, ಜ್ಞಾನ ಹಂಚುವ ಈ ಪ್ರಯತ್ನದಲ್ಲಿ ನೀವು ನನ್ನೊಂದಿಗೆ ಇರಬೇಕು. ನನ್ನ ಈ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ನನ್ನ ಧ್ವನಿಯನ್ನು ದೂರ ದೂರಿಗೆ ತಲುಪಿಸೋಣ.